ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ 5 ಮತ್ತು 10 ಅಂಕ ಅಥವಾ 15 ಅಂಕದ ಪ್ರಶ್ನೆಯಾದಂಥ ಅತಿ ಪ್ರಮುಖವಾದ ಪ್ರಶ್ನೆ ಜೆ.ಎಮ್.ಕೇನ್ಸ್ ರವರ ಅನುಭೋಗದ ಮಾನಸಿಕ ನಿಯಮದ ಬಗ್ಗೆ ಚರ್ಚೆ ಮಾಡೋಣ. ಹಿಂದಿನ ಅವಧಿಯಲ್ಲಿ ಜೆ.ಎಮ್.ಕೇನ್ಸ್ ಅವರಿಗೆ ಸಂಬಂಧಪಟ್ಟಂತೆ ಪರಿಣಾಮಕಾರಿ ಬೇಡಿಕೆ ತತ್ವವನ್ನು ವಿವರಣೆ ಮಾಡಲಾಗಿತ್ತು. ಆ ವಿಡಿಯೋ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನೆಲ್ನ ಪ್ಲೇಲಿಸ್ಟ್ನಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಈ ಒಂದು ಅವಧಿಯಲ್ಲಿ ಆ ಜೆ.ಎಮ್.ಕೇನ್ಸ್ ಅವರ ಅನುಭೋಗದ ಮಾನಸಿಕ ನಿಯಮದ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೀಠಿಕೆ: ಆದಾಯದಲ್ಲಾಗುವ ಬದಲಾವಣೆಯು ಅನುಭೋಗದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಗಳನ್ನ ತರುತ್ತದೆ ಎಂಬುದನ್ನ ಈ ನಿಯಮವು ತಿಳಿಸುವಂತ ಕೆಲಸವನ್ನ ಮಾಡ್ತದೆ. ಸಿಂಪಲ್, ವ್ಯಕ್ತಿಯ ಆದಾಯದಲ್ಲಾಗುವ ಬದಲಾವಣೆಯಿಂದ ಅನುಭೋಗದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಗಳನ್ನ ತರುತ್ತದೆ ಎಂಬುದರ ಬಗ್ಗೆ ಕೇನ್ಸನ್ನ ಅನುಭೋಗದ ಮಾನಸಿಕ ನಿಯಮ ತಿಳಿಸುತ್ತದೆ. ಕೇನ್ಸ್ ಅವರ ಪ್ರಕಾರ ಜನರ ಆದಾಯ ಹೆಚ್ಚಾದಂತೆ ಅವರ ಅನುಭೋಗದ ವೆಚ್ಚವು ಕೂಡ ಹೆಚ್ಚಾಗುತ್ತದೆ. ಆದರೆ ಜನರ ಆದಾಯ ಯಾವ ಪ್ರಮಾಣದಲ್ಲಿ ಹೆಚ್ಚಳವಾಗುತ್ತದೆಯೋ ಅದೇ ಪ್ರಮಾಣದಲ್ಲಿ ಅವರ ಅನುಭೋಗದ ವೆಚ್ಚ ಹೆಚ್ಚಳವಾಗುವುದಿಲ್ಲ ಎಂಬುದನ್ನು ಜೆ.ಎಂ.ಕೇನ್ಸನು ಹೇಳಿದ್ದಾನೆ. ಸಿಂಪಲ್ ಆಗಿ ಅಂತಂದ್ರೆ, ಜನಗಳ ಆದಾಯ ಹೆಚ್ಚಳವಾಗುತ್ತದೆ, ಅದರ ಜೊತೆಗೆ ಅನುಭೋಗದ ವೆಚ್ಚವೂ ಕೂಡ ಹೆಚ್ಚಳವಾಗುತ್ತದೆ. ಆದರೆ ಆದಾಯ ಎಷ್ಟು ಹೆಚ್ಚಳವಾಗುತ್ತದೆಯೋ ಅಷ್ಟು ಪ್ರಮಾಣದಲ್ಲಿ ಅನುಭೋಗದ ಪ್ರಮಾಣ ಹೆಚ್ಚಳವಾಗುವುದಿಲ್ಲ ಎಂಬುದನ್ನು ಜೆ.ಎಂ.ಕೇನ್ಸನು ಹೇಳಿದ್ದಾನೆ. ಇನ್ನೂ ಗೊತ್ತಾಗ್ಲಿಕ್ಕಂತಂದ್ರೆ, ಫಾರ್ ಎಕ್ಸಾಂಪಲ್, ವ್ಯಕ್ತಿಯ ಆದಾಯ 10 ರೂಪಾಯಿ ಇದ್ದಾಗ ಅನುಭೋಗದ ಪ್ರಮಾಣ 5ರಷ್ಟಿದೆ. ವ್ಯಕ್ತಿಯ ಆದಾಯ 10 ಇದ್ದಾಗ ಅನುಭೋಗದ ಪ್ರಮಾಣ 5 ಇತ್ತು. ಈಗ ವ್ಯಕ್ತಿಯ ಆದಾಯ 20 ಆದಾಗ ಅನುಭೋಗವು 10 ಆಗುವುದರ ಬದಲಿ 7, 8 ಅಥವಾ 9 ಆಗ್ತದೆ. ಇದರ ಅರ್ಥ ಆದಾಯ ಹೆಚ್ಚಳವಾದಂತೆ ಅವನ ಅನುಭೋಗದ ವೆಚ್ಚ ಕೂಡ ಏನಾಗುವುದಿಲ್ಲ, ಹೆಚ್ಚಳ ಆಗುವುದಿಲ್ಲ. ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಏನಾಗುತ್ತದೆ, ಅನುಭೋಗದ ಪ್ರಮಾಣ ಕಡಿಮೆ ಇರುತ್ತದೆ ಎಂಬುದನ್ನ ಜೆ.ಎಂ.ಕೇನ್ಸನು ಸ್ಪಷ್ಟವಾಗಿ ವಿವರಣೆಯನ್ನ ಮಾಡಿದ್ದಾನೆ. ಓಕೆನಾ?
ಇನ್ನು ಮುಂದ್ ನೋಡ್ರಿ, ಜನರು ತಮ್ಮ ಆದಾಯವೆಲ್ಲವನ್ನ ಅನುಭೋಗಕ್ಕಾಗಿ ವೆಚ್ಚ ಮಾಡದೆ ಸ್ವಲ್ಪ ಭಾಗವನ್ನ ಉಳಿತಾಯವನ್ನ ಮಾಡುತ್ತಾರೆ. ಏನು? ಜನರು ತಮಗೆ ಬಂದಂತ ಎಲ್ಲ ಆದಾಯವನ್ನ ಅನುಭೋಗಕ್ಕಾಗಿ ವೆಚ್ಚ ಮಾಡದೆ ಸ್ವಲ್ಪ ಭಾಗವನ್ನ ಉಳಿತಾಯವಾಗಿ ಮಾಡುತ್ತಾರೆ. ಇದುವೇ ಕೇನ್ಸ್ ರವರ ಅನುಭೋಗದ ಮಾನಸಿಕ ನಿಯಮವಾಗಿದೆ. ಅಂತಂದ್ರ ನಿಮ್ಗೆ ಇನ್ನೂ ಗೊತ್ತಾಗ್ಲಿಕ್ಕಂತಂದ್ರ, ಏನ್ ಜನರ ಆದಾಯ ಹೆಚ್ಚಳವಾಗತ್ತಲ್ಲ, ಆ ಹೆಚ್ಚಳವಾದಂತ ಎಲ್ಲಾ ಆದಾಯವನ್ನ ಅನುಭೋಗಕ್ಕಾಗಿ ಖರ್ಚು ಮಾಡದೆ ಸ್ವಲ್ಪ ಭಾಗವನ್ನ ಉಳಿತಾಯ ಮಾಡುವಂತ ಕೆಲಸವನ್ನ ಜನರು ಮಾಡ್ತಾರ ಎಂಬುದನ್ನ ಕೇನ್ಸನು ತಿಳಿಸಿಕೊಟ್ಟಿದ್ದಾನೆ. ಯಾಕಂತಂದ್ರ ಹೆಚ್ಚಳವಾದಂತ ಎಲ್ಲಾ ಆದಾಯವನ್ನ ಸಂಪೂರ್ಣವಾಗಿ ಅನುಭೋಗಕ್ಕಾಗಿ ಖರ್ಚು ಮಾಡಿದಾಗ ಮುಂದಿನ ಭವಿಷ್ಯತ್ತಿನಲ್ಲಿ ಎದುರಾಗಬಹುದಾದಂತ ವಿಪತ್ತುಗಳನ್ನ ಎದುರಿಸಲು ಜನರ ಬಳಿ ಆದಾಯದ ಲಭ್ಯತೆ ಇಲ್ಲಂತಾಗ್ತದ. ಅದಕ್ಕಾಗಿ ಏನ್ ಆದಾಯ ಹೆಚ್ಚಳವಾಗತ್ತಲ್ಲ, ಆ ಹೆಚ್ಚಳವಾದಂತ ಆದಾಯವನ್ನ ಸಂಪೂರ್ಣವಾಗಿ ಅನುಭೋಗಕ್ಕಾಗಿ ಖರ್ಚು ಮಾಡದೆ ಸ್ವಲ್ಪ ಭಾಗವನ್ನ ಉಳಿತಾಯ ಮಾಡುವಂತ ಮನೋಭಾವನೆಯನ್ನ ಜನರು ಹೊಂದಿರುತ್ತಾರೆ ಎಂಬುದನ್ನ ಜೆ.ಎಮ್.ಕೇನ್ಸನು ತನ್ನ ಮಾನಸಿಕ ನಿಯಮದಲ್ಲಿ ಸ್ಪಷ್ಟವಾಗಿ ವಿವರಣೆಯನ್ನ ಮಾಡಿದ್ದಾನೆ. ಓಕೆನಾ? ಈ ಕೆಳಗಿನ ಪಟ್ಟಿಯಲ್ಲಿ ಆದಾಯದ ಪ್ರಮಾಣವು ಹೆಚ್ಚಾದಂತೆ ಅನುಭೋಗದ ಪ್ರಮಾಣವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವುದರ ಜೊತೆಗೆ ಉಳಿತಾಯದ ಪ್ರಮಾಣವನ್ನ ಹೆಚ್ಚಳವಾಗುತ್ತದೆ ಎಂಬುದನ್ನ ಈ ಮುಂದ್ಗಡೆ ಬರುವಂತ ಪಟ್ಟಿಯಲ್ಲಿ ಏನ್ ಮಾಡಬಹುದು, ಈ ನಿಯಮವನ್ನ ಸ್ಪಷ್ಟವಾಗಿ ಅಧ್ಯಯನವನ್ನ ಮಾಡಬಹುದು. ಇಲ್ಲಿ ನೋಡ್ರಿ, ವ್ಯಕ್ತಿಯ ಆದಾಯವನ್ನ ಕೊಡಲಾಗಿದೆ, ಅನುಭೋಗ ಇದೆ, ಉಳಿತಾಯದ ಪ್ರಮಾಣವನ್ನ ಪಟ್ಟಿಯಲ್ಲಿ ವ್ಯಕ್ತಪಡಿಸಲಾಗಿದೆ. ಆದಾಯದ ಪ್ರಮಾಣ 0ದಿಂದ ಪ್ರಾರಂಭವಾಗಿ 60, 120, 180, 240, 300, 360 ಅಷ್ಟು ಆದಾಯದ ಪ್ರಮಾಣ ಹೆಚ್ಚಳವಾಗಿದೆ. ಆದಾಯದ ಪ್ರಮಾಣ ಹೆಚ್ಚಳ ತಕ್ಕಂತೆ 20, 70, 120, 170, 220, 270, 320 ಇದು ಅನುಭೋಗದ ಪ್ರಮಾಣವನ್ನ ಬಿಂಬಿಸಲಾಗಿದೆ. ಉಳಿತಾಯದ ಪ್ರಮಾಣ -20, -10, 00, 10, 20, 30 ಮತ್ತು 40ರಷ್ಟು ಉಳಿತಾಯದ ಪ್ರಮಾಣವನ್ನ ಬಿಂಬಿಸಲಾಗಿದೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು, ಆದಾಯದ ಪ್ರಮಾಣ ಶೂನ್ಯವಾಗಿದ್ದಾಗಲೂ ಕೂಡ ಕನಿಷ್ಠವಾಗಿ ಅನುಭೋಗದಾರನು 20ರಷ್ಟು ಅನುಭೋಗಕ್ಕಾಗಿ ಖರ್ಚು ಮಾಡ್ತಾನ. ಹೀಗಾಗಿ ಆದಾಯದ ಪ್ರಮಾಣ ಶೂನ್ಯವಾಗಿದ್ದಾಗ 20ರಷ್ಟು ಅಮೌಂಟ್ ಅನ್ನು ಅನುಭೋಗಕ್ಕಾಗಿ ಖರ್ಚು ಮಾಡಿದಾಗ ಆ ವ್ಯಕ್ತಿಯ ಉಳಿತಾಯ -20 ಆಗ್ತದ. ಎಷ್ಟು? -20 ಆಗ್ತದ. ಅದಾದ್ಮೇಲೆ ವ್ಯಕ್ತಿಯ ಆದಾಯದ ಪ್ರಮಾಣ 0ದಿಂದ 60 ರೂಪಾಯಿಗೆ ಹೆಚ್ಚಳವಾದಾಗ, ಏನು 0ದಿಂದ 60 ರೂಪಾಯಿಗೆ ಆದಾಯದ ಪ್ರಮಾಣ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣವು 20ರಿಂದ 70ಕ್ಕೆ ಹೆಚ್ಚಳವಾಗ್ತದ. ನೋಡ್ರಿ, ಆದಾಯಕ್ಕಿಂತ ಅನುಭೋಗದ ಪ್ರಮಾಣ ಹೆಚ್ಚಳವಾಗೈತಿ. ಎಷ್ಟು ಹೆಚ್ಚಿಗೆ ಐತಿ? 10ರಷ್ಟು ಹೆಚ್ಚಿಗೆ ಐತಿ. ಹಿಂಗಾಗಿ ಉಳಿತಾಯದ ಪ್ರಮಾಣ ಮೈನಸ್ 10ರಷ್ಟು ಆಗ್ತದ. ಮತ್ತೆ ಆದಾಯ 60ರಿಂದ 120ಕ್ಕೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣವು ಕೂಡ 120ರಷ್ಟು ಏನಾಗ್ತದ? ಹೆಚ್ಚಳ ಆಗ್ತದ. ಹೀಗಾಗಿ ಅವೆರಡು ಸಮ ಆದಾಗ ಉಳಿತಾಯ ಪ್ರಮಾಣ ಶೂನ್ಯವಾಗ್ತದ. ಅದಾದ್ಮೇಲೆ ವ್ಯಕ್ತಿಯ ಆದಾಯ 120ರಿಂದ 180ಕ್ಕೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣ 180 ಆಗುವುದರ ಬದಲಿ 170ಕ್ಕೆ ಕಡಿಮೆ ಆಗ್ತದೆ. ನೋಡ್ರಿ, ಇನ್ಕಮ್ ಹೆಚ್ಚಿಗೆ ಆಗೈತಿ, ಆದ್ರೆ ಅನುಭೋಗದ ಪ್ರಮಾಣ ಹೆಚ್ಚಳವಾಗುವುದರ ಬದಲು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೈತಿ. ನೋಡಿ, 120 ಇತ್ತು, ಇನ್ಕಮ್ 180 ಆಯ್ತು, ಅದೇ ಅನುಭೋಗದ ಪ್ರಮಾಣ 120ಯಿಂದ 170 ಆಯ್ತು. ಓಕೆನಾ? ಇಲ್ಲಿ ಉಳಿತಾಯದ ಪ್ರಮಾಣ 10ರಷ್ಟು ಆಗ್ತದೆ. ಹಾಗೆ ಮುಂದ್ ನೋಡ್ರಿ, ಆದಾಯದ ಪ್ರಮಾಣ 180ಯಿಂದ 240 ಆದಾಗ ಅನುಭೋಗವು 240 ಆಗೋ ಬದ್ಲಿ 220 ಆಗ್ತದೆ. ಹೀಗಾಗಿ ಉಳಿತಾಯದ ಪ್ರಮಾಣ 20. ಆಮೇಲೆ ಇನ್ಕಮ್ 300 ಆದಾಗ ಅನುಭೋಗ 270, ಉಳಿತಾಯ 30 ರೂಪಾಯಿ ಆಗ್ತದೆ. ಆದಾಯ 360 ಆದಾಗ ಅನುಭೋಗದ ಪ್ರಮಾಣ 320 ಆಗಿ ಉಳಿತಾಯದ ಪ್ರಮಾಣ 40ರಷ್ಟು ಆಗ್ತದೆ. ಒಟ್ಟಾರೆಯಾಗಿ ಈ ಪಟ್ಟಿಯಲ್ಲಿ ವ್ಯಕ್ತವಾದಂತೆ ವ್ಯಕ್ತಿಯ ಆದಾಯದ ಪ್ರಮಾಣ ಹೆಚ್ಚಳವಾದಂತೆ ಆ ಆದಾಯದ ತಕ್ಕಂತೆ ಅನುಭೋಗದ ಪ್ರಮಾಣ ಹೆಚ್ಚಳವಾಗುವುದರ ಬದಲು ಸ್ವಲ್ಪ ಮಟ್ಟಿಗೆ ತನ್ನ ಆದಾಯದಲ್ಲಿ 10, 20, 30 ಮತ್ತು 40ರಷ್ಟು ಆದಾಯವನ್ನ ಉಳಿತಾಯವನ್ನ ಮಾಡಲಾಗಿದೆ ಎಂಬುದನ್ನ ಈ ಪಟ್ಟಿ ನಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತದೆ. ಏನು? ಆದಾಯ ಹೆಚ್ಚಳ ತಕ್ಕಂತೆ ಅನುಭೋಗದ ಪ್ರಮಾಣ ಹೆಚ್ಚಳವಾಗಿಲ್ಲ, ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಉಳಿತಾಯದ ಪ್ರಮಾಣವನ್ನು ಏನ್ ಮಾಡಲಾಗಿದೆ ಇಲ್ಲಿ ಮಾಡಲಾಗಿದೆ ಎಂಬುದನ್ನ ಈ ಪಟ್ಟಿ ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದೆ. ಓಕೆನಾ? ಇಷ್ಟಾದ್ಮೇಲೆ ಅನುಭೋಗದ ಮಾನಸಿಕ ನಿಯಮವು ಒಳಗೊಂಡಿರುವಂತ ಪ್ರಮುಖ ಅಂಶಗಳನ್ನ ಅಥವಾ ಸಂಗತಿಗಳನ್ನ ಇಲ್ಲಿ ಚರ್ಚೆ ಮಾಡೋಣ. ಒಂದು, ಆದಾಯದ ಹೆಚ್ಚಳದೊಡನೆ ಅನುಭೋಗದ ಹೆಚ್ಚಳ ಆಗ್ತದೆ. ನೋಡ್ರಿ, ಅನುಭೋಗದ ಹೆಚ್ಚಳದ ದರವು ಆದಾಯದ ಏರಿಕೆ ದರಕ್ಕಿಂತ ಕಡಿಮೆಯಾಗಿರುತ್ತದೆ. ನೋಡ್ರಿ, ಅನುಭೋಗದ ಏರಿಕೆ ದರವು ಆದಾಯದ ಏರಿಕೆ ದರಕ್ಕಿಂತ ಕಡಿಮೆಯಾಗಿರುತ್ತದೆ. ಫುಲ್ ಪಾಯಿಂಟು, ಜನರು ತಮ್ಮ ಆದಾಯದ ನಿರ್ದಿಷ್ಟ ಭಾಗವನ್ನ ಮಾತ್ರ ಅನುಭೋಗ ವೆಚ್ಚಕ್ಕಾಗಿ ಬಳಸುತ್ತಾರೆ. ಆದಾಯ ಇನ್ನೂ ಹೆಚ್ಚುತ್ತಾ ಹೋದಂತೆ ಅನುಭೋಗದ ಮೇಲೆ ಮಾಡಲಾಗುವ ವೆಚ್ಚ ಕಡಿಮೆಯಾಗುತ್ತಾ ಹೋಗ್ತದೆ. ಇಲ್ಲಿ ಸೀಮಾಂತ ಅನುಭೋಗದ ಪ್ರವೃತ್ತಿಯು ಒಂದಕ್ಕಿಂತ ಕಡಿಮೆ ಇರ್ತದೆ. ಏನು? ಸೀಮಾಂತ ಅನುಭೋಗದ ಪ್ರವೃತ್ತಿ ಒಂದಕ್ಕಿಂತ ಕಡಿಮೆ ಇರ್ತದೆ. ಇದು ಮೊದಲನೆಯ ಅಂಶ.
ಸೆಕೆಂಡ್ ಒನ್ ನೋಡ್ರಿ, ಅನುಭೋಗ ಮತ್ತು ಉಳಿತಾಯದ ನಡುವೆ ಆದಾಯದ ಹಂಚಿಕೆ. ಜನರು ಹೆಚ್ಚಾದ ತಮ್ಮ ಆದಾಯದ ಸ್ವಲ್ಪ ಭಾಗವನ್ನ ಅನುಭೋಗದ ಮೇಲೆ ವೆಚ್ಚ ಮಾಡಿ ಉಳಿದ ಭಾಗವನ್ನ ಉಳಿತಾಯವನ್ನ ಮಾಡುವಂತ ಮನೋಭಾವನೆಯನ್ನ ಜನರು ಹೊಂದಿರುತ್ತಾರೆ. ಹೀಗಾಗಿ ಅಂದರೆ ಆದಾಯವನ್ನ ಅನುಭೋಗ ಮತ್ತು ಉಳಿತಾಯದ ನಡುವೆ ಹಂಚಿಕೆಯನ್ನ ಮಾಡಲಾಗ್ತದೆ ಎಂಬುದನ್ನ ಈ ಒಂದು ನಿಯಮದಲ್ಲಿ ನಾವೇನ್ ಮಾಡ್ಬೋದು, ಅಧ್ಯಯನವನ್ನ ಮಾಡಬಹುದು. ಮೂರನೇ ಅಂಶ, ಆದಾಯ ಹೆಚ್ಚುತ್ತಾ ಹೋದಂತೆ ಅನುಭೋಗ ಮತ್ತು ಉಳಿತಾಯಗಳೆರಡು ಏನಾಗ್ತವು, ಹೆಚ್ಚಳವಾಗುತ್ತವೆ ಎಂಬುದು ಮೂರನೇ ಒಂದು ಅಂಶವಾಗಿದೆ. ಇವು ಜೆ.ಎಮ್.ಕೇನ್ಸನ್ನ ಅನುಭೋಗದ ಮಾನಸಿಕ ನಿಯಮವು ಒಳಗೊಂಡಿರುವಂತಹ ಮೂರು ಪ್ರಮುಖ ಸಂಗತಿಗಳು. ಇದಾದ್ಮೇಲೆ ಅನುಭೋಗದ ಮಾನಸಿಕ ನಿಯಮವು ಕೆಲವೊಂದು ಕಲ್ಪನೆಗಳ ಆಧಾರದ ಮೇಲೆ ರಚಿತವಾಗಿದೆ. ಆ ಕಲ್ಪನೆಗಳು ಯಾವಂತಂದ್ರ, ಅಲ್ಪಾವಧಿಯಲ್ಲಿ ಅನುಭೋಗದ ಪ್ರವೃತ್ತಿ ಸ್ಥಿರವಾಗಿರುತ್ತದೆ, ಅಂದ್ರೆ ಯಾವುದೇ ಬದಲಾವಣೆಯನ್ನ ಹೊಂದುವುದಿಲ್ಲ. ಜನಸಂಖ್ಯೆ, ಬೆಲೆ ಮತ್ತು ಆದಾಯದ ವಿತರಣೆಯಲ್ಲಿ ಬದಲಾವಣೆಗಳು ಸಂಭವಿಸುವುದಿಲ್ಲ. ಇದು ಎರಡನೇ ಕಲ್ಪನೆ. ಥರ್ಡ್ ಒನ್, ಅನುಭೋಗದ ಮೇಲೆ ಸರ್ಕಾರ ಯಾವುದೇ ಒಂದು ನಿಯಂತ್ರಣವನ್ನ ವಿಧಿಸುವುದಿಲ್ಲ. ಏನು? ಅನುಭೋಗದ ಮೇಲೆ ಸರ್ಕಾರ ಯಾವುದೇ ನಿಯಂತ್ರಣವನ್ನ ವಿಧಿಸುವುದಿಲ್ಲ. ನಾಲ್ಕು, ಆರ್ಥಿಕ ವ್ಯವಸ್ಥೆಯಲ್ಲಿ ಹಣದುಬ್ಬರ ಆಗ್ಬೋದು, ಆರ್ಥಿಕ ಮುಗ್ಗಟ್ಟು, ಯುದ್ಧ ಅಥವಾ ಅಸಾಮಾನ್ಯ ಪರಿಸ್ಥಿತಿಗಳು ಇರುವುದಿಲ್ಲ ಎಂಬ ಪ್ರಮುಖವಾದಂತಹ ನಾಲ್ಕು ಕಲ್ಪನೆಗಳ ಆಧಾರದ ಮೇಲೆ ಈ ಸಿದ್ಧಾಂತವನ್ನ ರಚನೆಯನ್ನ ಮಾಡಲಾಗಿದೆ. ಇಲ್ಲಿಯ ತನಕ ಪೀಠಿಕೆ, ಸಂಗತಿಗಳು ಮತ್ತು ಕಲ್ಪನೆಗಳನ್ನ ಅಧ್ಯಯನ ಮಾಡಿದ ಮೇಲೆ ಈ ಒಂದು ಅನುಭೋಗದ ಮಾನಸಿಕ ನಿಯಮವನ್ನ ಒಂದು ರೇಖಾಚಿತ್ರದ ಮೂಲಕ ಏನ್ ಮಾಡ್ಬೋದು, ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ರೇಖಾಚಿತ್ರ OX ಅಕ್ಷದಲ್ಲಿ ಆದಾಯವನ್ನ ಬಿಂಬಿಸಲಾಗಿದೆ, OY ಅಕ್ಷದಲ್ಲಿ ಅನುಭೋಗ ಮತ್ತು ಉಳಿತಾಯವನ್ನ ಬಿಂಬಿಸಲಾಗಿದೆ. ಇಲ್ಲಿ C ಎಂಬುದು ಅನುಭೋಗದ ರೇಖೆಯಾಗಿದೆ, C plus S ಎಂಬುದು ಉಳಿತಾಯದ ರೇಖೆಯಾಗಿದೆ. ಇಲ್ಲಿ ಗಮನಿಸ್ರಿ, ಜನರ ಆದಾಯದ ಪ್ರಮಾಣ Y1 ಇಂದ Y2ಗೆ ಹೆಚ್ಚಳವಾದಾಗ ಏನು, ವ್ಯಕ್ತಿಯ ಆದಾಯದ ಪ್ರಮಾಣ Y1 ಇಂದ Y2ಗೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣ P ಇಂದ C1 ಅಷ್ಟು ಹೆಚ್ಚಳವಾಗಿದೆ. ಗಮನಿಸಬೇಕಲ್ಲಿ, ಇಲ್ಲಿ ನೋಡ್ರಿ, ಆದಾಯದ ಪ್ರಮಾಣ Y1 ಇಂದ Y2ಗೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣ P ಇಂದ C1ಗೆ ಹೆಚ್ಚಳವಾಗಿದೆ. ಏನು? ಆದಾಯದ ಪ್ರಮಾಣ Y1 ಇಂದ Y2ಗೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣ P ಇಂದ C1ಗೆ ಹೆಚ್ಚಳವಾಗಿದೆ. ಇದು ಆದಾಯದ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚಳವಾಗಿಲ್ಲ. ಅದರಲ್ಲಿ ಕೆಲವೊಂದು ಭಾಗವನ್ನ ಉಳಿತಾಯವನ್ನ ಮಾಡಲಾಗಿದೆ. ಆ ಉಳಿತಾಯದ ಪ್ರಮಾಣವನ್ನ ಇಲ್ಲಿ P1 ಐತ್ ನೋಡ್ರಿ, P1 ಇಂದ C1 ಏನಿದೆಯಲ್ಲ, ಇದು ಉಳಿತಾಯದ ಪ್ರಮಾಣವನ್ನ ತೋರಿಸುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ಗಮನಿಸಬೇಕು. ಇನ್ನು ಮುಂದುವರೆದಂತೆ ಆದಾಯದ ಪ್ರಮಾಣವು Y2 ಇಂದ ಏನು, ಆದಾಯದ ಪ್ರಮಾಣವು Y2 ಇಂದ Y3ಗೆ ಹೆಚ್ಚಳವಾದಾಗ ನೋಡ್ರಿ, Y2 ಇಂದ Y3ಗೆ ಹೆಚ್ಚಳವಾದಾಗ ಅನುಭೋಗದ ಪ್ರಮಾಣವು C1 ಇಂದ C2ಗೆ ಹೆಚ್ಚಳವಾಗಿದೆ. ಎಷ್ಟು? ಅನುಭೋಗದ ಪ್ರಮಾಣ C1 ಇಂದ C2ಗೆ ಹೆಚ್ಚಳವಾಗಿದೆ. ಇದು ಕೂಡ ಆದಾಯ ಹೆಚ್ಚಳಗೊಂಡಂತೆ ಅನುಭೋಗದ ಪ್ರಮಾಣ ಹೆಚ್ಚಳವಾಗುವುದರ ಬದಲು ಉಳಿತಾಯದ ಪ್ರಮಾಣವನ್ನ ಇಲ್ಲಿ ನಾವು ನೋಡಬಹುದು. ಇಲ್ಲಿ ಐತ್ ನೋಡ್ರಿ, P2 ಇಂದ C2 ಏನಿದೆಯಲ್ಲ, ಇದು ಉಳಿತಾಯದ ಪ್ರಮಾಣವನ್ನ ತೋರಿಸ್ತದ. ಇಲ್ಲಿ ಕೆಳಗಡೆ ಏನಿದೆಯಲ್ಲ, ಇದು ವ್ಯಕ್ತಿಯ ಅನುಭೋಗದ ಪ್ರಮಾಣವನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತದ. ಒಟ್ಟಾರೆಯಾಗಿ ಆದಾಯ ಹೆಚ್ಚಳಗೊಂಡಂತೆ ಅನುಭೋಗದ ಪ್ರಮಾಣವು ಹೆಚ್ಚಳವಾಗುವುದರ ಬದಲಿ ಕೆಲವೊಂದು ಭಾಗವನ್ನು ಏನ್ ಮಾಡಲಾಗ್ತದ, ಉಳಿತಾಯವನ್ನ ಮಾಡಲಾಗ್ತದ ಎಂಬುದನ್ನ ಈ ರೇಖಾಚಿತ್ರ ನಮ್ಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಸಿಂಪಲ್, ಇನ್ನು ಸಿಂಪಲ್ ಅಂತಂದ್ರ ಇಲ್ಲಿ ಏನ್ ಮೇಲ್ಭಾಗ ಇದೆಯಲ್ಲ, ಈ ಮೇಲಿನ ಭಾಗ ಇದು ಉಳಿತಾಯ ಭಾಗ, ಕೆಳಗಡೆ ಏನಿದೆಯಲ್ಲ ಇದು ಅನುಭೋಗದ ಪ್ರಮಾಣವನ್ನ ತೋರಿಸ್ತದ. ಇಲ್ಲಿ ಕೆಳಗಡೆ ಆದಾಯವನ್ನ ಸೂಚಿಸುವಂತ ಕೆಲಸ ಆಗ್ತದ. OY ಅಕ್ಷದಲ್ಲಿ ಅನುಭೋಗ ಮತ್ತು ಉಳಿತಾಯವನ್ನ ಸೂಚಿಸುವಂತ ಕೆಲಸವನ್ನ ಮಾಡಲಾಗ್ತದ ಎಂಬುದನ್ನ ಈ ರೇಖಾಚಿತ್ರ ನಮ್ಗೆ ಮಾಹಿತಿಯನ್ನ ಒದಗಿಸಿ ಕೊಡ್ತದ. ಓಕೆನಾ? ಸೂಕ್ಷ್ಮವಾಗಿ ಗಮನಿಸಿ, ಈಜಿ ಅದ, ಸುಲಭವಾಗಿ ಏನ್ ಮಾಡ್ಬೋದು, ಕ್ಯಾಚನ್ನ ಮಾಡ್ಕೋಬಹುದು. ಇಷ್ಟು ಗೊತ್ತಾಗ್ಲಿಕ್ಕಂತಂದ್ರ ಆ ರೇಖಾಚಿತ್ರಕ್ಕೆ ಸಂಬಂಧಪಟ್ಟಂತೆ ಏನ್ ಇಷ್ಟೊಂದ್ ತನಕ ನಾವು ವಿವರಣೆ ಮಾಡಿದ್ವಲ್ಲ, ಆ ವಿವರಣೆಯನ್ನ ಇಲ್ಲಿ ಸಂಪೂರ್ಣವಾಗಿ ಕೂಡ ಮಾಡಲಾಗಿದೆ. ಈ ವಿವರಣೆ ಏನ್ ಮಾಡ್ರಿ, ನೀವೇನ್ ಮಾಡ್ಕೋಬಹುದು, ಅಧ್ಯಯನವನ್ನ ಮಾಡ್ಕೋಬಹುದು. ಇಷ್ಟು ಕೇನ್ಸನ್ನ ಅನುಭೋಗದ ಮಾನಸಿಕ ನಿಯಮವನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ. ಆದಷ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಫಾರ್ವರ್ಡ್ ಮಾಡ್ರಿ, ಶೇರ್ ಮಾಡ್ರಿ, ಆಮೇಲೆ ಲೈಕ್ ಮಾಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪ್ರತಿನಿತ್ಯ ಬರುವಂತ ವಿಡಿಯೋಗಳನ್ನ ನೀವೇನ್ ಮಾಡ್ಬೋದು, ನೋಟಿಫಿಕೇಶನ್ಗಳನ್ನ ಪಡಿಬಹುದು. ವ್ಯೂಸ್ ಜಾಸ್ತಿ ಆಗತ್ತವು, ನೋಡುವಂತ ಸಂಖ್ಯೆ ಹೆಚ್ಚಳವಾದಂತೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವಂತ ಪ್ರಮಾಣ ಕಡಿಮೆ ಆಗಿದೆ. ಹೀಗಾಗಿ ಆದಷ್ಟು ನೀವೆಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ಹೆಚ್ಚಿನ ವಿಡಿಯೋಗಳನ್ನ, ಅದು ಅರ್ಥಶಾಸ್ತ್ರ ಆಗ್ಬೋದು, TET ಎಕ್ಸಾಮ್ಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನ ಆಗ್ಬೋದು, ಆಮೇಲೆ ಹಿಂದಿನ ವರ್ಷ IAS exam ಕೇಳಿರುವಂತ ಪ್ರಶ್ನೆ ಪತ್ರಿಕೆಗಳಾಗ್ಬೋದು, ಅವೆಲ್ಲವನ್ನ ಸಂಪೂರ್ಣವಾಗಿ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗ್ತೇನೆ. ಓಕೆನಾ? Thank you, ನಮಸ್ಕಾರ.